ಸ್ನೇಹಿತರೆ ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ವ್ಯಾಕರಣ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತಿನ ತರಗತಿಯಲ್ಲಿ ನಾವು ಕರ್ತರಿ ಕರ್ಮಣಿ ಪ್ರಯೋಗ ಪ್ರಯೋಗಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ Subscribe ಮಾಡಿಲ್ಲ ಅಂದರೆ Subscribe ಮಾಡಿ ಅಂತ ಹೇಳ್ತಾ, ಈ ಕರ್ತರಿ ಕರ್ಮಣಿ ಪ್ರಯೋಗದ ಮೇಲೆ ಇತ್ತೀಚಿನ ಪರೀಕ್ಷೆಗಳಲ್ಲಿ ಮತ್ತು ಹಿಂದೆ ನಡೆದಿರ್ತಕ್ಕಂಥ ಪರೀಕ್ಷೆಗಳಲ್ಲೂ ಕೂಡ ಒಂದಲ್ಲ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾಗಿ ಇತ್ತೀಚೆಗೆ ನಡೆದಂಥ ಕಂಡಕ್ಟರ್ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಂಡಕ್ಟರ್ ಪರೀಕ್ಷೆಯಲ್ಲೂ ಕೂಡ ಇದರ ಮೇಲೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾಗಿ ಈ ಒಂದು ಟಾಪಿಕನ್ನು ಕೂಡ ಕನ್ನಡ ವ್ಯಾಕರಣದಲ್ಲಿ ನಾವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಹಾಗಾಗಿ ಇದ್ರ ಬಗ್ಗೆನೂ ತಿಳ್ಕೊಳ್ತಾ ಹೋಗೋಣ ಅಂತ ಹೇಳ್ತಾ ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಕರ್ತರಿ, ಇಲ್ಲಿ ಏನು ಕರ್ತರಿ ಅಂದರೆ ಕರ್ತೃಪದದ ಅರ್ಥ ಪ್ರಧಾನವಾಗಿರುತ್ತದೆ. ಕರ್ತೃಪದದ ಅರ್ಥ ಪ್ರಧಾನವಾಗಿರುವ ವಾಕ್ಯ ಪ್ರಯೋಗ ಯಾವುದು ಅಂತಂದರೆ ಅದು ಪ್ರಶ್ನೆನ ಕೇಳ್ತಾರೆ, ಅದು ಕರ್ತರಿ ಪ್ರಯೋಗ ಆಗಿರುತ್ತೆ. ಕ್ರಿಯಾಪದಗಳು ಕರ್ತೃಪದವನ್ನು ಆಶ್ರಯಿಸಿರ್ತವೆ. ಕರ್ತೃಪದ ಏನು ಹೇಳುತ್ತೆ ಅದರ ಮೇಲೆ ಕ್ರಿಯಾಪದಗಳು ಕರ್ತೃಪದವನ್ನು ಆಶ್ರಯ ಮಾಡಿಕೊಂಡಿರ್ತವೆ. ಕರ್ತೃಪದವು ಪ್ರಥಮ ವಿಭಕ್ತಿಯ ಊ ಪ್ರತ್ಯಯವನ್ನು ಹೊಂದಿರುತ್ತದೆ. ಇದನ್ನೊಂದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಓಕೆನಾ. ಕರ್ತೃಪದವು ಯಾವತ್ತೂ ಕೂಡ ಏನಾಗಿರ್ಬೇಕಾಗತ್ತೆ, ಪ್ರಥಮ ವಿಭಕ್ತಿ ಪ್ರತ್ಯಯದ ರೂಪನಲ್ಲಿ ರೂಪದಲ್ಲೇ ಬರಬೇಕಾಗತ್ತೆ. ಆಗ ಅದು ಕರ್ತರಿ ಪ್ರಯೋಗ ಅನ್ಸ್ಕೊಳ್ಳುತ್ತೆ. ಕರ್ಮಪದವು ದ್ವಿತೀಯ ವಿಭಕ್ತಿಯ ಅನ್ನು ಪ್ರತ್ಯಯವನ್ನು ಹೊಂದಿರಬೇಕಾಗಿರುತ್ತೆ. ಕರ್ಮಪದ ಏನಾಗಿರ್ಬೇಕಾಗತ್ತೆ, ದ್ವಿತೀಯ ವಿಭಕ್ತಿಯ ಅನ್ನು ಪ್ರತ್ಯಯವನ್ನು ಹೊಂದಿದರೆ ಅದು ಕರ್ಮ ಕರ್ತರಿ ಪ್ರಯೋಗ ಆಗಿ ಆಗಿರುತ್ತೆ. ಉದಾಹರಣೆ ನೋಡ್ತಾ ಹೋಗೋಣ ಬನ್ನಿ. ರಾಮನು ರಾವಣನನ್ನು ಕೊಂದನು. ನೋಡಿ, ಇಲ್ಲಿ ಕರ್ತೃ ಕರ್ಮ ಕ್ರಿಯಾಪದ ನಿಮಗೆ ಗೊತ್ತಾಗುತ್ತೆ. ರಾಮನು ಕರ್ತೃ, ರಾವಣನನ್ನು ಕರ್ಮ, ಕೊಂದನು ಕ್ರಿಯಾಪದ ನಿಮ್ಗೆ ಆಲ್ರೆಡಿ ಇದು ಗೊತ್ತಿದೆ. ಇಲ್ಲಿ ಪ್ರಥಮ ವಿಭಕ್ತಿಯ ಊ ಪ್ರತ್ಯಯವನ್ನು ಹೊಂದಿರಬೇಕಾಗುತ್ತೆ. ಯಾವುದು? ಕರ್ತೃಪದ. ಕರ್ಮಪದ ಏನು? ರಾವಣನನ್ನು, ಅನ್ನು ಪ್ರತ್ಯಯ ಅಂದರೆ ಉ ಅನ್ನು ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನು ಹೊಂದಿರಬೇಕಾಗುತ್ತೆ. ಈ ಪ್ರಯೋಗದಲ್ಲೇ ನಾವು ಏನು ಮಾಡಬೇಕಾಗತ್ತೆ, ಕರ್ತರಿ ಕರ್ಮಣಿಯನ್ನು ಗುರುತಿಸಬೇಕಾಗತ್ತೆ, ನೆನ್ಪಿಟ್ಕೊಳ್ಳಿ. ಮಕ್ಕಳು ಆಟವನ್ನು ಆಡಿದರು, ಇದು ಕೂಡ ಸೇಮ್ ಆಗಿ ಇದೆ, ನೆನ್ಪಿಟ್ಕೊಳ್ಳಿ. ಮಕ್ಕಳು ಪ್ರಥಮ ವಿಭಕ್ತಿ ಪ್ರತ್ಯಯ, ಉ ಆಟವನ್ನು ಅನ್ನು ದ್ವಿತೀಯ ವಿಭಕ್ತಿ ಪ್ರತ್ಯಯ ಆಗಿರುತ್ತೆ. ಸಕರ್ಮಕ ಕರ್ತರಿ ಪ್ರಯೋಗ ಅಂತ ಬರುತ್ತೆ, ಜೊತೆಗೆ ಅಕರ್ಮಕ ಕರ್ತರಿ ಪ್ರಯೋಗ ಅಂತೇಳಿ ಬರುತ್ತೆ. ಸಕರ್ಮಕ ಕರ್ತರಿ ಪ್ರಯೋಗ ಅಂದರೆ ಉದಾಹರಣೆಗೆ ಕೃಷ್ಣನು ಕಂಸನನ್ನು ಕೊಂದನು, ಇದು ಸಕರ್ಮಕ. ಸಕರ್ಮಕ ಅಂದರೆ ಕರ್ಮಪದ ಇರುವಂಥದ್ದು. ಕರ್ತೃಪದ ಕರ್ಮಪದವನ್ನು ಬಯಸಿದ್ರೆ, ಕರ್ಮಪದ ಅದಕ್ಕೆ ಸಿಕ್ಕಿದ್ರೆ ಅದು ಸಕರ್ಮಕ. ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ಸಕರ್ಮಕ ಅಕರ್ಮಕ ಅನ್ನೋ ವಿಡಿಯೋನಲ್ಲಿ ಆ ವಿಚಾರ ಸಿಗುತ್ತೆ ನಿಮಗೆ, ಪೂರ್ಣ ವಿಚಾರ ತಿಳ್ಕೊಳ್ಳಿ ಅಂತ ಹೇಳ್ತಾ, ಅಕರ್ಮಕ ಕರ್ತರಿ ಪ್ರಯೋಗ, ಏನನ್ನೂ ಯಾರನ್ನೂ ಎಂಬ ಪ್ರಶ್ನೆಗೆ ಕ್ರಿಯೆಯು ಉತ್ತರ ದೊರಕುವುದಿಲ್ಲ, ಕ್ರಿಯೆಯ ಉತ್ತರ ದೊರಕುವುದಿಲ್ಲ. ಉದಾಹರಣೆಗೆ ಬನ್ನಿ, ಕೂಸು ಮಲಗಿತು ಅಂದರೆ ಇಲ್ಲಿ ಕ್ರಿಯೆ ಮಲಗಿತು ಅನ್ನೋದಕ್ಕೆ ಏನನ್ನು ಮಲಗಿತು, ಯಾರನ್ನು ಮಲಗಿತು ಅನ್ನೋದಕ್ಕೆ ಉತ್ತರ ಸಿಗೋದಿಲ್ಲ. ಕೃಷ್ಣನು ಓಡಿದನು, ಏನನ್ನು ಓಡಿದನು, ಯಾರನ್ನು ಓಡಿದನು, ಏನನ್ನೂ ಯಾರನ್ನು ಅನ್ನೋ ಪ್ರಶ್ನೆಗೆ ಕ್ರಿಯಾಪದ ಉತ್ತರ ಕೊಡಲಿಲ್ಲ ಅಂದರೆ ಅದು ಅಕರ್ಮಕ, ಆಲ್ರೆಡಿ ನಿಮಗೆ ಗೊತ್ತೇ ಇದೆ. ಈ ರೀತಿ ಬಂದರೆ ಕೇಳ್ತಾನೆ, ಕೂಸು ಮಲಗಿತ್ತು, ಇದು ಸಕರ್ಮಕ ಕರ್ತರಿ ಪ್ರಯೋಗನ ಅಕರ್ಮಕ ಕರ್ತರಿ ಪ್ರಯೋಗನ ಏನಂತ ಹೇಳಿ ಕೇಳ್ತಾನೆ. ಹಾಗಾಗಿ ಇದನ್ನು ನಾವು ಅಕರ್ಮಕ ಕರ್ತರಿ ಪ್ರಯೋಗ ಅಂತೇಳಿ ಗುರುತಿಸ್ಕೊಳ್ಬೇಕಾಗತ್ತೆ. ಇದು ಟಾಪಿಕನ್ನು ಕೂಡ ಒಂದು ವಿಚಾರವನ್ನು ತಲೆಯಲ್ಲಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಮುಂದೆ ಹೋಗಿ ಅಕರ್ಮಕ ಕ್ರಿಯಾಪದಗಳು ಯಾವುದು ಈ ಥರ ಬರುವಂಥದ್ದು ಅಂತಾದರೆ ಮಲಗಿತು, ಕೂಸು ಮಲಗಿತು, ಓಡು, ಕೃಷ್ಣನು ಓಡು, ಎಲ್ಲಿಗೆ ಓಡು, ಏನು ಎತ್ತ, ಸಾರಿ ಏನನ್ನು ಯಾರು, ಏನನ್ನು ಓಡು, ಯಾರನ್ನು ಓಡು ಅನ್ನೋದು ಸಿಗೋದಿಲ್ಲ. ಹೋಗು, ಬೀಳು, ಅಳು, ಇರು, ಬದುಕು, ಬಾಳು, ಬರು, ನಾಚು, ಎದರು, ಏಳು, ಸೋರು, ಇಳಿ, ಉರುಳು ಇತ್ಯಾದಿ. ಇವೆಲ್ಲ ಏನಾಗ್ತವೆ? ಅಕರ್ಮಕ ಕ್ರಿಯಾಪದಗಳಾಗ್ತವೆ. ಇದನ್ನೊಂದನ್ನು ನೆನ್ಪಿಟ್ಕೊಳ್ಳಿ. ಈ ಕ್ರಿಯಾಪದಗಳ ಮೇಲೂ ಕೂಡ ಏನಾಗಿರುತ್ತೆ ಪ್ರಶ್ನೆಯನ್ನು ಕೇಳ್ತಾನೆ. ನೆಕ್ಸ್ಟು ನಿಮಗೆ ಕರ್ತರಿ ಪ್ರಯೋಗ ಅರ್ಥ ಆಯಿತು ಅನ್ಸುತ್ತೆ. ಇವೆರಡು ಟಾಪಿಕನ್ನು ನೆನ್ಪಿಟ್ಕೊಳ್ಳಿ. ಪ್ರಥಮ ಕರ್ತೃಪದ ಪ್ರಥಮ ವಿಭಕ್ತಿ ಪ್ರತ್ಯಯ ಹೊಂದಿರಬೇಕು, ಕರ್ಮಪದ ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನು ಹೊಂದಿರಬೇಕಾಗತ್ತೆ. ನೆಕ್ಸ್ಟ್ ಅದರಲ್ಲಿ ಸಕರ್ಮಕ ಅಕರ್ಮಕ ಗೊತ್ತಾಯಿತು. ಇವಾಗ ಕರ್ಮಣಿ ಪ್ರಯೋಗ ಹೋಗೋಣ ಬನ್ನಿ. ದ್ರಾವಿಡ ಭಾಷೆಗಳಲ್ಲಿ ಕರ್ಮಣಿ ಪ್ರಯೋಗವಿಲ್ಲ. ದ್ರಾವಿಡ ಭಾಷೆ ಅಂದರೆ ಕನ್ನಡನೂ ಕೂಡ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿರೋದ್ರಿಂದ ಈ ದ್ರಾ ಕನ್ನಡದಲ್ಲಿ ಕರ್ಮಣಿ ಪ್ರಯೋಗ ಇಲ್ಲ. ಆದರೂ ಕೂಡ ಇದು ಸಂಸ್ಕೃತದಿಂದ ಬಂದಿರೋದ್ರಿಂದ ನಾವು ಅಲ್ಲಲ್ಲಿ ಏನು ಮಾಡ್ತೀವಿ, ಅದನ್ನು ಬಳಸ್ಕೊಳ್ತೀವಿ. ಕರ್ಮಣಿ ಪದದ ಅರ್ಥ ಪ್ರಧಾನವಾಗಿರುತ್ತದೆ. ಅಂದರೆ ಇಲ್ಲಿ ಕರ್ಮ ಪದದ ಅರ್ಥ ಏನಾಗಿರುತ್ತೆ, ಪ್ರಧಾನವಾಗಿರುತ್ತದೆ. ಕ್ರಿಯಾಪದಗಳು ಕರ್ಮಣಿ ಪದವನ್ನು ಆಶ್ರಯಿಸಿರ್ತವೆ. ಇಲ್ಲಿ ಹೇಗೆ ಕರ್ತೃಪದವನ್ನು ಆಶ್ರಯಿಸಿರ್ತವೋ ಇಲ್ಲಿ ಕರ್ಮಣಿ ಅಥವಾ ಕರ್ ಕರ್ಮಪದವನ್ನು ಇಲ್ಲಿ ಆಶ್ರಯ ಪಡೆದಿರ್ತವೆ. ಕರ್ತೃಪದವು ತೃತೀಯ ವಿಭಕ್ತಿಯ ಇಂದ ಪ್ರತ್ಯಯವನ್ನು ಹೊಂದಿರುತ್ತದೆ. ನೋಡಿ, ಕರ್ತೃಪದ ಏನಾಗಿರ್ಬೇಕಿಲ್ಲಿ ತೃತೀಯ ವಿಭಕ್ತಿಯ ಇಂದ ಪ್ರತ್ಯಯ ಹೊಂದಿರಬೇಕು. ಅಲ್ಲಿ ಪ್ರಥಮ ವಿಭಕ್ತಿ ಪ್ರತ್ಯಯವನ್ನು ಹೊಂದಿರಬೇಕಾಗತ್ತೆ ಇಲ್ಲಿ ಕರ್ತರಿನಲ್ಲಿ. ಈ ಪಾಯಿಂಟನ್ನು ನೆನಪಿಟ್ಕೊಳ್ಳಿ. ಕರ್ಮಪದವು ಪ್ರಥಮ ವಿಭಕ್ತಿಯ ಉ ಪ್ರತ್ಯಯವನ್ನು ಹೊಂದಿರ್ತದೆ. ನೋಡಿ, ಕರ್ಮಪದ ಏನಾಗಿರುತ್ತೆ ಇಲ್ಲಿ ಉ ಆಗಿರುತ್ತೆ. ಅಲ್ಲಿ ಉ ಯಾವುದು ಅಂದರೆ ಕರ್ತೃಪದ, ಎಲ್ಲಿ ಕರ್ತರಿನಲ್ಲಿ. ಈ ಟಾಪಿಕನ್ನು ನೆನ ಚೆನ್ನಾಗಿ ಈ ವಿಚಾರವನ್ನು ನೆನಪಿಟ್ಕೊಂಡಿರಿ. ಕ್ರಿಯಾಪದದ ಧಾತುವಿಗೆ ಅಲ್ಪಡು ಎಂಬ ಒಂದು ಪ್ರತ್ಯಯ ಎಕ್ಸ್ಟ್ರಾ ಸೇರುತ್ತೆ. ಅರ್ಥ ಆಯ್ತಲ್ಲ? ಏನು ಅಂದರೆ ಇವಾಗ ರಾಮನಿಂದ ರಾವಣನು ಕೊಲ್ಲಲ್ಪಟ್ಟನು, ಅಲ್ಪಟ್ಟನು, ಅಲ್ಪಡುವಂಥ ಒಂದು ಪ್ರತ್ಯಯ ಎಕ್ಸ್ಟ್ರಾ ಬಂದು ಸೇರುತ್ತೆ. ನೋಡ್ತಾ ಹೋಗೋಣ ಮುಂದೆ ಅದೇನು ಅಂತ ಉದಾಹರಣೆ ಬಂದಾಗ ನಿಮಗೆ ಗೊತ್ತಾಗುತ್ತೆ. ಅದೇ ಥರ ಹಲ್ಮಿಡಿ ಶಾಸನದಲ್ಲಿ ಪಶುಪತಿ ಎಂದು ಪೊಗಳೆ ಪಟ್ಟಣ ಎಂಬ ಕರ್ಮಣಿ ಪದ ಪ್ರಯೋಗವಿದೆ. ಇದನ್ನು ಕೇಳಿದ್ದಾರೆ. ಹಲ್ಮಿಡಿ ಶಾಸನದಲ್ಲಿ ಪ್ರಯೋಗವಾಗಿರುವ ಕರ್ಮಣಿ ಪ್ರ ಪದ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಇದನ್ನು ನೆನ್ಪಿಟ್ಕೊಳ್ಳಿ, ಪೊಗಳೆ ಪಟ್ಟಣ ಅಂತಕ್ಕಂಥದ್ದು ಹಲ್ಮಿಡಿ ಶಾಸನದಲ್ಲಿ ಮೊಟ್ಟ ಮೊದಲಿಗೆ ಪ್ರಯೋಗವಾಗಿರ್ತಕ್ಕಂತಹ ಕನ್ನಡದ ಕರ್ಮಣಿ ಪ್ರಯೋಗದ ಪದ ಆಗಿರುತ್ತೆ ಪೊಗಳೆ ಪಟ್ಟಣ ಅಂತಕ್ಕಂಥದ್ದು. ವಡ್ಡಾರಾಧನೆಯಲ್ಲೂ ಕೂಡ ಶಿವಕೋಟ್ಯಾಚಾರ್ಯ ಬರ್ತಕ್ಕಂಥ ವಡ್ಡಾರಾಧನೆಯಲ್ಲೂ ಕೂಡ ತಿನೆಪಡು, ಕೊಲೆಪಡು, ಮಚ್ಚಪಟ್ಟ, ಪೋಜಿಸೆಪಟ್ಟ, ಬಾಧಿಸಪಟ್ಟ, ಕೋಳ್ವಟ್ಟೆನ್ ಈ ರೀತಿ ಪದಗಳು ಕೂಡ ವಡ್ಡಾರಾಧನೆಯಲ್ಲಿ ಕರ್ಮಣಿ ಪದಗಳಿವೆಲ್ಲ ನೆನ್ಪಿಟ್ಕೊಳ್ಳಿ. ಕೇಳ್ತಾನೆ, ಎಕ್ಸಾಮಲ್ಲಿ ಕೇಳೋ ಸಾಧ್ಯತೆ ಇದೆ. ನೋಡಿ, ಉದಾಹರಣೆಗೆ ರಾಮನಿಂದ ರಾವಣನು ಕೊಲ್ಲಲ್ಪಟ್ಟನು. ನೋಡಿ, ಕರ್ತೃ ಯಾರು, ಕರ್ಮ ಯಾರು, ಕ್ರಿಯೆ ಯಾವುದು ಅಂತ ನಿಮ್ಗೆ ಗುರುತಿಸ್ಕೊಂಡಿದ್ದೀರಿ. ಇಲ್ಲಿ ನಾವು ಹೇಳಿರೋ ಪ್ರಕಾರ ಕರ್ತೃಪದ ಏನಾಗಿರ್ಬೇಕಾಗುತ್ತೆ, ತೃತೀಯ ವಿಭಕ್ತಿಯ ಪ್ರತ್ಯಯ ಇರಬೇಕಾಗುತ್ತೆ. ರಾಮನಿಂದ ಕರ್ಮಪದ ಉ ಪ್ರಥಮ ವಿಭಕ್ತಿ ಪ್ರತ್ಯಯ ಅಲ್ಪಡು ಸೇರ್ಕೊಂಡಿದೆ. ರಾವಣನಿಂದ ಸಾರಿ ರಾಮನಿಂದ ರಾವಣನು ಕೊಲ್ಲಲ್ಪಟ್ಟನು ಅಂತೇಳಿ ಇದನ್ನು ಮತ್ತೊಂದು ಸಲ ಮತ್ತೊಂದು ರೀತಿಯಲ್ಲೂ ಕೂಡ ಪ್ರಯೋಗ ಮಾಡ್ತೀವಿ. ರಾವಣನು ರಾಮನಿಂದ ಕೊಲ್ಲಲ್ಪಟ್ಟನು. ನೋಡಿ, ಇಲ್ಲಿ ಹಿಂದೆ ಮುಂದೆ ಆದರೂ ಕರ್ತೃ ಮೊದಲು ಸಾರಿ ಕರ್ಮಪದ ಮೊದಲು ಬಂದರೂ ಕೂಡ ವಿಭಕ್ತಿ ಪ್ರತ್ಯಯಗಳು ಹಾಗೇ ಇರಬೇಕಾಗತ್ತೆ. ಇದನ್ನೊಂದನ್ನು ನೆನ್ಪಿಟ್ಕೊಳ್ಳಿ.
ರಾವಣನು ರಾಮನಿಂದ ಕೊಲ್ಲಲ್ಪಟ್ಟನು, ಈ ರೀತಿಯೂ ಪ್ರಯೋಗ ಮಾಡ್ಬೋದು. ಆದರೆ ರಾಮನಿಂದ ರಾವಣನು ಕೊಲ್ಲಲ್ಪಟ್ಟನು ಅಂತಕ್ಕಂಥದ್ದೇ ಸೂಕ್ತವಾದಂಥ ಕರ್ಮಣಿ ಪ್ರಯೋಗ ಆಗಿರುತ್ತೆ. ಮಕ್ಕಳಿಂದ ಆಟವು ಆಡಲ್ಪಟ್ಟಿತ್ತು ಅಥವಾ ಆಟವು ಮಕ್ಕಳಿಂದ ಆಡಲ್ಪಟ್ಟಿತ್ತು ಅನ್ನೋ ಕೂಡ ಆಗುತ್ತೆ. ಇದಿಷ್ಟು ಕೂಡ ಕರ್ತರಿ ಮತ್ತು ಕರ್ಮಣಿ ಪ್ರಯೋಗದ ಒಂದು ಕಾನ್ಸೆಪ್ಟು. ಇದಾದಮೇಲೆ ಇಂದಿನ ಪರೀಕ್ಷೆಯಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಇದು ಕರ್ತರಿ ರೂಪದ ಕ್ರಿಯಾಪದ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ತಿನ್ನುತ್ತಾರೆ ಅಂತಕ್ಕಂಥದ್ದು ಏನಾಗುತ್ತೆ, ಕರ್ತರಿ ರೂಪದ ಕ್ರಿಯಾಪದ ಆಗುತ್ತೆ. ಎಲ್ಲ ಆಪ್ಷನ್ ಓದ್ ನೋಡ್ಕೊಳ್ಳಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದು ಕರ್ತರಿ ರೂಪದ ಕ್ರಿಯಾಪದ ಅಂತ ಮತ್ತೊಂದು ಕೇಳಿದರೆ ತಿಂದೆನು ಅಂತಕ್ಕಂಥದ್ದು ಆಗಿರುತ್ತೆ. ಮಾಡಲ್ಪಟ್ಟಿತು, ಅಲ್ಪಟ್ಟಿತು ಅಂತ ಬಂದರೆ ಅದೇನಾಗಿರುತ್ತೆ ನಿಮ್ಗೆ ಆಲ್ರೆಡಿ ಗೊತ್ತು, ಅದು ಕರ್ಮಣಿ ಪ್ರಯೋಗ ಆಗಿರುತ್ತೆ ಅಂತೇಳಿ. ಆ ಪೇಟೆಯಿಂದ ತಂದ ಹಣ್ಣುಗಳನ್ನು ತಿನ್ನಲಾಯಿತು, ಈ ವಾಕ್ಯದಲ್ಲಿರುವ ಕರ್ತೃಪದ ಯಾವುದು ಅಂತ ಹೇಳಿದ್ದಾರೆ. ಅಂದರೆ ಇಲ್ಲಿ ಇಂದ ಅನ್ನೋದು ಬಂದ್ಬಿಟ್ಟಿದೆ. ನಾವೇನು ಹೇಳಿದ್ವಿ, ಕರ್ತೃ ಅಂದರೆ ಕರ್ತೃ ಕರ್ಮ ಕ್ರಿಯಾಪದ ಬರಬೇಕು ಅಂದರೆ ಅಲ್ಲಿ ಒಂದು ಕರ್ತೃ ಇರಬೇಕಾಗುತ್ತೆ. ಇಲ್ಲಿ ಕೆಲಸ ಮಾಡಿದವ್ರು ಯಾರು ಅನ್ನೋ ಪ್ರಶ್ನೆಗೆ ಬಂದಾಗ ಇಲ್ಲಿ ಕರ್ತೃಪದ ಇಲ್ಲ ಅನ್ನೋ ವಿಚಾರ ಬರುತ್ತೆ. ಇಲ್ಲಿ ನಾವು ಪೇಟೆಯಿಂದ ಅನ್ನೋದನ್ನು ಗುರುತಿಸ್ಬಿಡ್ತೀವಿ, ಹಾಗಾಗಬಾರ್ದು, ನೆನ್ಪಿಟ್ಕೊಳ್ಳಿ. ಪೇಳಲ್ ಪ ಪಡೆಗುಂ ಅಂತಕ್ಕಂಥದ್ರಲ್ಲಿ ಇರ್ತಕ್ಕಂಥ ಪ್ರಯೋಗ ಯಾವುದು ಅಂತ ಹೇಳಿದರೆ ಇಲ್ಲಿ ಕರ್ಮಣಿ ಪ್ರಯೋಗ. ಇದನ್ನು ನೇರವಾಗಿ ಹೇಳಿದ ಆಪ್ಷನನ್ನು ಕೊಟ್ಟಿಲ್ಲ. ಪೊಗಳೆಪಟ್ಟರ್ ಈ ಪ್ರಯೋ ಪ್ರಯೋಗದಲ್ಲಿರುವ ಸ್ವರೂಪ ಯಾವುದು ಅಂತ ಹೇಳಿದರೆ ಕರ್ಮಣಿ ಸ್ವರೂಪದರು ಇದರಲ್ಲಿ ಆಗಿರುತ್ತೆ. ಏಕೆಂದರೆ ಸ್ವಲ್ಪ ಹಳೆಗನ್ನಡ ಎಲ್ಲ ಸಂಸ್ಕೃತದ ನೆರಳಿರೋದ್ರಿಂದ ಈ ರೀತಿ ಸಂಸ್ಕೃತ ಅಥವಾ ಹಳಗನ್ನಡ ಪದಗಳನ್ನೇನಾದರೂ ಕೇಳಿದ್ರೆ ಅದರಲ್ಲಿ ನಾವು ಏನಂತ ಗುರುತಿಸಬೇಕಾಗುತ್ತೆ, ಕರ್ಮಣಿ ಅಂತೇಳಿ ಗುರುತಿಸಬೇಕಾಗುತ್ತೆ, ನೆನ್ಪಿಟ್ಕೊಳ್ಳಿ. ಅದೇ ಥರ ವಂದಿಸಿ ಬರೆಯಿರಿನಲ್ಲೂ ಕೂಡ ಕೇಳಿದ್ದಾರೆ ಈ ವಿಚಾರವನ್ನು, ನೆನ್ಪಿಟ್ಕೊಳ್ಳಿ. ಲಿಂಗ ಅದು ಮಹತ್ ಅಹಮತ್ ಅಂತಕ್ಕಂಥದ್ದನ್ನು ಹಿಂದೆ ಹೇಳಿದ್ವಿ. ವಿಭಕ್ತಿ ಪ್ರತ್ಯಯ ಅನ್ನು ಇಂದ ಈಸಿಯಾಗಿ ಗುರುತಿಸ್ತೀರಿ. ಕರ್ಮಣಿ ಪ್ರಯೋಗ ಬಂದಿದೆ ನೋಡಿ, ನಿರ್ಮಿಸಲ್ಪಡು, ಮಾಡಲ್ಪಡು, ಅಲ್ಪಡು, ಅಲ್ಪಡು ಅನ್ನೋ ಪ್ರತ್ಯಯ ಬಂದರೆ ಅದು ಕರ್ಮಣಿ ಪ್ರಯೋಗ, ನೆನ್ಪಿಟ್ಕೊಳ್ಳಿ. ಯಾವ ಥರ ಎಲ್ಲ ಪ್ರಶ್ನೆಗಳನ್ನ ಕೇಳ್ತಾನೆ ನೋಡಿ. ಅನ್ಯ ದೇಶ ಪದಗಳು ಅನಾನಸು, ಬಟಾಟೆ, ಇದನ್ನು ನೋಡ್ಕೊಳ್ಳಿ, ಈ ರೀತಿ ಎಕ್ಸಾಂಪಲಲ್ಲಿ ಕೇಳ್ತಾನೆ ಅಂತ ಹೇಳಿ ಅಷ್ಟೇ. ಇದಾದಮೇಲೆ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಿರ್ತಕ್ಕಂಥ ಕಂಡಕ್ಟರ್ ಹುದ್ದೆಯ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲೂ ಕೂಡ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಕವಿಯಿಂದ ಕಾವ್ಯವು ಬರೆಯಲ್ಪಡುತ್ತದೆ, ಇದರ ಕರ್ತರಿ ರೂಪ ಏನು ಅಂತೇಳಿ ಕೇಳಿಬಿಟ್ಟಿದ್ದಾರೆ. ಓಕೆನಾ? ಕವಿಯು ಕವಿತೆಯನ್ನು ಬರೆಯುತ್ತಾನೆ ಅಂತ ಹೇಳಿದ್ದಾರೆ. ಕವಿಯಿಂದ ಕಾವ್ಯವು ಬರೆಯಲಾಯಿತು ಅಂತ ಹೇಳಿ ಕೇಳಿದ್ದಾರೆ. ನೆಕ್ಸ್ಟು ಕವಿಯು ಕಾವ್ಯವನ್ನು ಬರೆಯುತ್ತಾನೆ ಅಂತ ಹೇಳಿ ಕೇಳಿದ್ದಾರೆ. ನೆಕ್ಸ್ಟು ಕವಿಯು ಕಾವ್ಯವನ್ನು ಬರೆಯಲಾಯಿತು. ಈ ಡಿ ಮತ್ತು ಬಿ ಮತ್ತು ಡಿಯನ್ನು ಬಿಟ್ಬಿಡೋಣ. ಇಲ್ಲಿ ಬನ್ನಿ, ಕವಿಯು ಕವಿತೆಯನ್ನು ಬರೆಯುತ್ತಾನೆ ಅಂತ ಕೊಟ್ಟಿದ್ದಾರೆ, ಕವಿಯು ಕಾವ್ಯವನ್ನು ಬರೆಯುತ್ತಾನೆ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಕಾವ್ಯ ಕಾವ್ಯ ಬರಬೇಕಾಯಿತು, ಇಲ್ಲಿ ಕವಿತೆ ಅನ್ನೋದೊಂದು ಮಿಸ್ಟೇಕ್ ಮಾಡಿದ್ದಾನೆ. ನಾವು ಅರ್ಜೆಂಟಲ್ಲಿ ಆತುರದಲ್ಲಿ ಗುರುತಿಸ್ಬಿಡ್ತೀವಿ, ಇದನ್ನೊಂದನ್ನು ಬಿಟ್ಬಿಡಿ. ಇನ್ ಉ ಕರ್ತೃಪದ ಏನಾಗಿರ್ಬೇಕಾಗುತ್ತೆ, ಪ್ರಥಮ ವಿಭಕ್ತಿ ಪ್ರತ್ಯಯ ಆಗಿರಬೇಕು ಅಂತ ಹೇಳಿದ್ದೀವಿ. ಎಲ್ಲಿ ಕರ್ತರಿ ಪ್ರಯೋಗದಲ್ಲಿ ಊ ಇದೆ. ಅನ್ನು ದ್ವಿತೀಯ ವಿಭಕ್ತಿ ಪ್ರತ್ಯಯ ಬಂದಿದೆ, ಕರ್ಮಪದ ಕರೆಕ್ಟ್ ಇದೆ. ಬರೆಯುತ್ತಾನೆ ಕರೆಕ್ಟ್ ಇದೆ. ಹಾಗಾಗಿ ಇದೇ ಸರಿಯಾದ ಉತ್ತರ ಅಂತ ಹೇಳ್ತಾ ಹೀಗೆ ನಾವೇನು ಮಾಡಬೇಕಾಗತ್ತೆ, ಜಡ್ಜ್ಮೆಂಟ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಎಲ್ಲೆಲ್ಲಿ ಸಣ್ಣ ಸಣ್ಣ ಒಂದು ಇದರಲ್ಲೂ ಕೂಡ ಏನು ಮಾಡ್ತಾನೆ, ನಮ್ಮನ್ನು ಪರೀಕ್ಷೆ ಮಾಡುವಂಥ ಪ್ರಯತ್ನ ಆಗಿರುತ್ತೆ ಎಕ್ಸಾಮ್ಗಳಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ. ಹೀಗೆ ವಿಲೇಜ್ ಅಕೌಂಟೆಂಟು ಮತ್ತು ಪಿ ಡಿ ಒಗೆ ಸಂಬಂಧಪಟ್ಟಂಥ ಕಡ್ಡಾಯ ಕನ್ನಡ ಪರೀಕ್ಷೆಗಳಲ್ಲೂ ಕೂಡ ಈ ರೀತಿ ಪ್ರಶ್ನೆಗಳು ಬರ್ಬೋದು ಕರ್ತರಿ ಮತ್ತು ಕರ್ಮಣಿ ಪ್ರಯೋಗದ ಮೇಲೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮತ್ತು ಜೊತೆಗೆ ಉಪಯುಕ್ತ ಆಗಿದ್ರೆ ನೀವು ನಮ್ಮ ಚಾನಲ್ನ Subscribe ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಗೆ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಹಾಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ.